ಪ್ರಥಮದಲ್ಲಿ ಶ್ರೀ ಗ್ರಾಮ ದೇವತೆಯ ಪಾದಕ್ಕೆ ನಮಸ್ಕರಿಸಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನು ದಿನಾಂಕ ಇಪ್ಪತ್ತು ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಒಂದು ಜಾತ್ರಾ ನಿಮಿತ್ತವಾಗಿ ದ್ಯಾಮಾಯಿ ಹಾಗೂ ಚೌಡೇಶ್ವರಿ ಬೆಳಗಿನ ಜಾವ ಐದು ಗಂಟೆಗೆ ಶ್ರೀ ದೇವಿಯ ಗುಡಿಯಿಂದ ತಾಯಿಯ ಲಕ್ಷ್ಮಿಯ ಗುಡಿಯವರೆಗೂ ಒಂದು ರಥೋತ್ಸವದ ಜನರ ಮಧ್ಯದಲ್ಲಿ ನೂರ ಒಂದು ಡೊಳ್ಳಿನ ಹಾಗೂ ಸಾವಿರಾರು ಕಾರ್ಯಕರ್ತರ ಮೆರವಣಿಗೆಯೊಂದಿಗೆ ಲಕ್ಷ್ಮಿಯ ದೇವಸ್ಥಾನಕ್ಕೆ ಆಗಮಿಸಿ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ತಾಯಿ ಚೌಡೇಶ್ವರಿ ಸಾವಿರಾರು ಭಕ್ತರೊಂದಿಗೆ ಶ್ರೀ ಲಕ್ಷ್ಮೀ ದೇವಿಯಿಂದ ನೂರಾರು ಕಾರ್ಯಕರ್ತರೊಂದಿಗೆ ಬಡಿಗೆ ಆಟದೊಂದಿಗೆ ಆಡುತ್ತಾ ಹಾಗೂ ಸಾಯಂಕಾಲ ಮತ್ತೆ ನಾಲ್ಕು ಗಂಟೆಗೆ ಶ್ರೀ ತಾಯಿ ದೇವಮ್ಮ ಮತ್ತೆ ಲಕ್ಷ್ಮೀ ಗುಡಿಯಿಂದ ಶ್ರೀ ದೇವತೆ ಗುಡಿಗೆ ಆಗಮಿಸಿ ತನ್ನ ಸ್ಥಾನವನ್ನು ಮತ್ತೆ ಅಲಂಕರಿಸುತ್ತಾ ಪ್ರತಿ ವರ್ಷವೂ ಇದೇ ರೀತಿಯಾಗಿ ಕಾರ್ಯಕ್ರಮ ನಡೀತಾ ಇರ್ತದೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸುತ್ತೇನೆ.
ಜೈ ಶ್ರೀರಾಮ್.